ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಇದೊಂದು ಜೀತೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ.
ಎಷ್ಟು ಮಾಡಲ್ ಗಾಡಿ ಇದು?
2013, ಇದು 23.
2023
23.
ಮಾಡಲಾ?
ಹಾಂ.
ಹೊಸ ಗಾಡಿನಾ?
ಹೊಸ ಹೊಸ ಗಾಡಿ ಇರ್ತದೆ. RC card ಹಾಕಿದ್ದೀನಿ ನೋಡಿ.
ಹೌದಾ? 23 ಎಷ್ಟು ಮಾಡಲ ಇದು?
20 ಅಣ್ಣ.
23ಏನಾ?
ಹಾಂ, ನಾಲ್ಕನೇ ತಿಂಗಳು ತಗೊಂಡಿದ್ದೆ.
ಹೌದಾ? ನೀವು ಸಿಂಗಲ್ ಓನರಾ?
ಹಾಂ.
ಸಿಂಗಲ್ ಓನರಾ?
ಹಾಂ, ಸಿಂಗಲ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡೀಲಿ?
ಹಾಂ, ಓಕೆ ಅಣ್ಣ.
ಇದು ಲೋನ್ ಎಷ್ಟೈತೆ ಗಾಡಿ ಮೇಲೆ?
ಲೋನ್ ಅಣ್ಣ, ಅದು ಟೋಟಲ್ ಲೋನ್ ಇರೋದಣ್ಣ ಅದು 4.65 ಮಾಡಿಸಿದ್ದೆ ಅಣ್ಣ ಲೋನ್ ಅಣ್ಣ.
4.65 ಇದೆಯಾ?
ಹಾಂ.
ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
ತಿಂಗಳಿಗೆ 12,120 ರೂಪಾಯಿ ಬರುತ್ತೆ.
12,000
120.
120. ಎಷ್ಟು ಕಂತು ಕಟ್ಟಿದ್ದೀರಿ ಈಗ?
ಒಂದು ಮೂರು ಕಂತು ಹಾಕಿದ್ದೆ ಅಣ್ಣ.
ಮೂರು ಕಂತು ಕಟ್ಟಿದ್ದೀರಾ?
ಹಾಂ.
ಯಾವ್ದು ಜೀತ ಪ್ಲಸ್ ಜೀತನಾ?
ಇತ್ತು ಅಣ್ಣ.
6 ಫೀಟ್ ಬರ್ತಲ್ಲ ಅದ?
ಹಾಂ.
6 ಫೀಟ್ ಬರ್ತದಲ್ಲ, 6 ಅಡಿ ತೊಟ್ಟಿ.
ಹಾಂ ಹಾಂ ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ತರ ಏನಾದ್ರು ಹಾಕ್ಸಿದ್ರೆ?
ಏನಾತ?
ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ ಒಳಗಡೆ ಗಾಡಿಗೆ?
ಇಲ್ಲ ಇಲ್ಲ ಇಲ್ಲ.
ಟೈರ್ ಎಲ್ಲ ಚೆನ್ನಾಗಿದ್ದಾವ?
ಟೈರ್ ಓಕೆ ಓಕೆ ಅಣ್ಣ. 20,000 ಕಿಲ್ಲೇ ರನ್ನಿಂಗ್ ಐತಣ್ಣ ಅಷ್ಟೇ ಅದು.
ಎಷ್ಟು, 20,000ನ?
ಹಾಂ.
ಇದು ಎಲ್ಲಿ ಗಾಡಿ ಇರೋದು?
ಗಾಡಿ ಅಣ್ಣ ಹಾವೇರಿ.
ಹಾವೇರಿ.
ಹಾಂ.
ಹಾವೇರಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಅಲ್ಲಿ ಹಾವೇರಿಯಲ್ಲೇ ಇದೆ ಗಾಡಿ.
ಲೋಕಲ್ ಅಲ್ಲಿ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ಅಣ್ಣ ಅದು 80 ಕೊಟ್ಟರೆ ಲೋನ್ ಕಂಟಿನ್ಯೂ ಬಿಟ್ಕೊಡ್ತೀನಿ.
80,000 ಕೊಟ್ರೆ ಕೊಡ್ತೀರಾ?
ಹಾಂ.
80,000. ತಿಂಗಳಿಗೆ ಎಷ್ಟಿದೆ? 12,000?
12,120.
12,120. ಇನ್ನೆಷ್ಟು ಕಂತಿದೆ ಇದು?
ಅಂದ್ರೆ ಅಣ್ಣ 4.5 ವರ್ಷದ ಕಂತದ್ದು.
ಹೌದಾ?
ಹಾಂ.
ಇದು ಏನು ಹೆಚ್ಚು ಕಮ್ಮಿ ಮಾಡ್ತೀರಾ? 80,000 ಫೈನಲ್ ಆಯ್ತು?
ಅಂದ್ರಣ್ಣ ಅದು ಒಂದು 5 ಕಂತ ಡ್ಯೂ ಇದೆ ನಾನು.
ಹಾ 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 5 ಕಂತು ಡ್ಯೂ ಇದೆಯಾ?
ನನಗೇನು ಬೇಡ, ಅದು ಡೌನ್ ಪೇಮೆಂಟ್ ಹಾಕಿದ್ದೇನಲ್ಲ ನಾನು, ಅದು ಬೇಡ ನನಗೆ.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ನಾನು 80,000 ಹಾಕಿದ್ದೇನೆ ಡೌನ್ ಪೇಮೆಂಟ್. ಅದಕ್ಕೆ ಗುಡ್ಡು ಗಿಡ್ಡೆಲ್ಲ ಸೇರಿದ್ರೆ ನಾವು 1.20 ಬಿದ್ದಿದೆ ಅದು.
ಹಾ ಹಾ
ಇವೆಲ್ಲ ಬೇಡ ಅಣ್ಣ ನನಗೆ.
ಏನು ಅಮೌಂಟ್ ಬೇಡ ಅಂತನಾ?
ಅದು ಅಮೌಂಟ್ ಬೇಡ ಅಣ್ಣ ನನಗೆ. ಅದು ಕಂತ ಡ್ಯೂ ಅದಾವಲ್ಲ ಅಣ್ಣ, ಅವ್ನ ಕಂತ ಕಟ್ಕೊಂಡು ಹೋದ್ರೆ ಸಾಕು.
ಈಗ 5 ಕಂತು ಡ್ಯೂ ಆಗಿದೆ, ಅದು ಕಟ್ಕೊಂಡು ಗಾಡಿ ತಗೊಂಡು ಅವ್ರು ಕಟ್ಕೊಂಡು ಹೋಗ್ಬೇಕು.
ಹೌದಣ್ಣ.
ಕೈಗೆ ಅಮೌಂಟ್ ಏನು ಬೇಡವಾ?
ಬೇಡ ಬೇಡ ಬೇಡ.
ಹೌದಾ? ಕೈಗೆ ಎಷ್ಟು ಬೇಡ? ಸ್ವಲ್ಪನೂ ಬೇಡವಾ ಕೈಗೆ?
ಒಂದು ಫೋನ್ ಬೇಡ ಅಣ್ಣ ಅದ್ರೊಳಗೆ.
ಹೌದಾ? ಗಾಡಿ ಹೋದ್ರೆ ಸಾಕಂತ.
ಹೌದಣ್ಣ.
ಹೌದಾ?
ಪಾಪ ಅವ್ರ ದುಡಿಲಿ ಅಂತ.
ಹಾ, ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಅಣ್ಣ.
ನಮ್ಮ ಕಡೆಯಿಂದ ಬಂದ್ರೆ ಅವ್ರ ಮೇಲೆ ಲೋನ್ ಹಾಕ್ಸಿ ಗಾಡಿ ಕೊಡಿ.
Okay okay.